ಶ್ರೀ ರಾಘವ ಚೈತನ್ಯ ಶಿವಲಿಂಗದ ಪೂಜೆಯನ್ನು ಇವತ್ತು ಶಿವರಾತ್ರಿಯ ನಿಮಿತ್ತವಾಗಿ ಅತ್ಯಂತ ಭಕ್ತಿಪೂರ್ವಕ ಮತ್ತು ಶಾಸ್ತ್ರಪೂರ್ವಕವಾಗಿ ಆಂದೋಲ ಅಪ್ಪವರು ಹಾಗೂ ಕಡಗಂಚಿ ಅಪ್ಪವರ ನೇತೃತ್ವದಲ್ಲಿ ಮತ್ತು ಗುರುನಾಥ್ ಜೋಶಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಭಕ್ತರು ಸೇರಿ ಇವತ್ತು ಪೂಜೆ ಸಲ್ಲಿಸಿ ಬಂದಿದ್ದೀವಿ. ಇದು ಸತತವಾಗಿ ಮೂರನೇ ವರ್ಷ ನಾವು ಪೂಜೆ ಸಲ್ಲಿಸ್ತಾ ಇದ್ದೀವಿ. ಮೊದಲನೇ ಎರಡು ವರ್ಷ ಕೂಡ ನಾವು ಪೂಜೆ ಮಾಡಿದ್ದೀವಿ. ಆದರೆ ಈ ವರ್ಷ ವಿಪರ್ಯಾಸ ಅಂದರೆ ನಾವು ನ್ಯಾಯಾಲಯಕ್ಕೆ ಹೋಗಿ ಅನುಮತಿ ತಗೊಂಡು ಇವತ್ತು ಪೂಜೆ ಮಾಡಬೇಕಾಯ್ತು. ಭಾರತ ದೇಶದ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ತನ್ನ ಇಷ್ಟಪಡುವಂಥ ಧರ್ಮದ ಆಚರಣೆ ಮಾಡಲಿಕ್ಕೆ ಹಕ್ಕಿದೆ. ಆದರೆ ಈ ನಮ್ಮ ಕರ್ನಾಟಕದ ಸರ್ಕಾರದಲ್ಲಿ ನಾವು ಹಿಂದೂಗಳು ನಮ್ಮ ಶಿವಲಿಂಗ ಪೂಜೆ ಮಾಡಬೇಕಾದ್ರೆ ಇವತ್ತು ನ್ಯಾಯಾಲಯಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದದ. ಅದಕ್ಕೆ ನಾವು ಇದು ಖಂಡಿಸ್ತೀವಿ. ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾಗ ಅವರು ಸುಮಾರು ಹದಿನೈದು ದಿನಗಳ ಕಾಲ ಇಟ್ಕೊಂಡು ಆ ಮನವಿಯನ್ನು ಏನೂ ಉತ್ತರ ಕೊಡಲಾರ್ದೇನೆ ನಾವು ಅನಿವಾರ್ಯವಾಗಿ ನ್ಯಾಯಾಲಯಕ್ಕೆ ಹೋಗಬೇಕಾಯ್ತು. ನ್ಯಾಯಾಲಯ ತೀರ್ಪು ಮಾಡುವಂಥ ಸಂದರ್ಭದಲ್ಲಿ ಅವಾಗ ನಾವು ತಿರಸ್ಕಾರ ಮಾಡೀವಿ ಅಂತಂದು ಒಂದು ಆರ್ಡರ್ ಪಾಸ್ ಮಾಡ್ತಾರೆ. ಮತ್ತೆ ನಾವು ಅದನ್ನು ಚಾಲೆಂಜ್ ಮಾಡಬೇಕಾಯ್ತು. ಇವತ್ತು ನ್ಯಾಯಾಲಯ ನಮ್ಮೆಲ್ಲರ ವಾದವನ್ನು ಆಲಿಸಿ ಇವತ್ತು ಹಿಂದೂಗಳು ಪೂಜೆ ಮಾಡಬೇಕು ಅಂತಂದು ಅನುಮತಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ನ್ಯಾಯಾಲಯಕ್ಕೆ ಅಭಿನಂದನೆ ಹೇಳ್ತೀನಿ. ನಮ್ಮ ಸಂವಿಧಾನಕ್ಕೆ ಇವತ್ತು ನಾವು ನ್ಯಾಯ ಸಿಕ್ಕಿದೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಮನ ಸಲ್ಲಿಸ್ತೀನಿ. ನಮ್ಮ ಈ ಹೋರಾಟ ನಿರಂತರ. ಇವತ್ತು ಆಳಂದದಲ್ಲಿ ಕೆಲವೊಬ್ಬ ಜಿಹಾದಿ ಮಾನಸಿಕತೆ ಇರುವಂಥವ್ರು ಅಶಾಂತಿ ಸೃಷ್ಟಿಸುವಂಥ ಒಂದು ಉದ್ದೇಶದಿಂದ ಕೆಲವು ಎರಡು ವರ್ಷದಿಂದ ಇಲ್ಲಿ ಗಲಾಟೆಯನ್ನು ಮಾಡಿದರು. ಅದಕ್ಕಾಗಿ ಇಂಥ ಬಂದೋಬಸ್ತ್ ಮಾಡುವಂಥ ಅನಿವಾರ್ಯತೆ ಆಗಿದೆ. ಆದರೆ ಜಿಲ್ಲಾ ಆಡಳಿತ, ಎಸ್ ಪಿ ಸಾಹೇಬರು ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಬಹಳಷ್ಟು ಕಠಿಣ ಕ್ರಮಗಳು ಕೈಗೊಂಡು ಶಾಂತಿಯುತವಾಗಿ ಇವತ್ತು ನಮಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೀನಿ. ಈಗ ನಾವು ಮುಂದೆ ಏನು ಹೋರಾಟ ಇದೆ, ಇದು ಕಾನೂನು ಹೋರಾಟ ಮತ್ತು ರಾಘವ ಚೈತನ್ಯರ ಇತಿಹಾಸ, ಅವರ ಕುರುಹುಗಳು ಎಲ್ಲೆಲ್ಲಿ ಸಿಗ್ತಾವ ಅವೆಲ್ಲವನ್ನು ತೆಗೆದು ಮತ್ತೆ ನಾವು ಇದು ಮಂದಿರ ನಿರ್ಮಾಣಕ್ಕಾಗಿ ಮುಂದೆ ಒಂದು ಬಹಳ ಪ್ಲ್ಯಾನ್ಡ್ ಆಗಿ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮುಂದುವರಿಸ್ತೀವಿ ಅಂತಂದು ಈ ಸಂದರ್ಭ.